ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Spoorthi. ತುಂಬ ಜನ ನನ್ನ ಮಿನಿ ವ್ಲಾಗಲ್ಲಿ ಬೆಂಗಳೂರು shopping ಹೋಗಿದ್ದು ವಿಡಿಯೋ ಹಾಕಿದ್ನಲ್ಲ, ಅದ್ರದ್ದು ಡೀಟೇಲ್ಸ್ ಕೊಡಿ, ಏನೆಲ್ಲ ತೊಗೊಂಡು ಬಂದಿದ್ರಿ, ಯಾವ ಶಾಪಲ್ಲಿ ತೊಗೊಂಡು ಬಂದ್ರಿ, ಎಲ್ಲೆಲ್ಲೆಲ್ಲ ಹೋಗಿದ್ರಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಆಲ್ರೆಡಿ ಯಾವ ಶಾಪಲ್ಲಿ ಅಂದರೆ ಯಾವ ಮಾಲಲ್ಲಿ ಹೋಗಿ ನಾವು ಪರ್ಚೇಸ್ ಮಾಡಿದ್ವಿ, ಮತ್ತು Chikpete ಗೆ ಹೋಗಿ ಪರ್ಚೇಸ್ ಮಾಡಿದ್ದು ಅದ್ರದ್ದು ಎಲ್ಲ ಲಾಗ್ ಹಾಕಿದ್ದೀನಿ. ಬಟ್ ಅದ್ರ ಬಟ್ಟೆ ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ತುಂಬ ಜನ ಕೇಳ್ತಾ ಇದ್ರು. ಹಾಗಾಗಿ ಈ Vlog ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾನು ಅಂದರೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ಅಲ್ಲಿ ಯಾವ ರೀತಿ ಇರುತ್ತೆ ರೇಟು ಮತ್ತು ಬಟ್ಟೆ ಯಾವ ರೀತಿ ಇರುತ್ತೆ ಏನು ಅನ್ನೋದು ತುಂಬ ಜನಕ್ಕೆ ಡೌಟ್ ಇರುತ್ತೆ. ಅಂದರೆ ಈಗ ನಾನು ಅಂಗಡಿ ಅಡ್ರೆಸ್ ಏನೋ ಹೇಳ್ದೆ, ಅಂದರೆ ಯಾವ ಥರ ಇರುತ್ತೆ, ಯಾವ ಥರ ಕಲೆಕ್ಷನ್ ಇರುತ್ತೆ ಅನ್ನೋದೆಲ್ಲ ಡೀಟೇಲಾಗಿ ನಾನು ಹೇಳೋದಕ್ಕಾಗಲಿಲ್ಲ. ಮತ್ತು ನಾನು ತೋರ್ಸ್ ಡೀಟೇಲಾಗಿ ನಾನು ಏನೆಲ್ಲ ಪರ್ಚೇಸ್ ಮಾಡಿದೆ ಅನ್ನೋದನ್ನಂತೂ ನಾನು ಡೀಟೇಲಾಗಿ ತೋರಿಸ್ಲಿಲ್ಲ. ಅಂದರೆ ಅಲ್ಲೇ ಲಾಗ್ ಅಂದರೆ ಕ ಹಾಗೆ ಮಾತಾಡ್ತಾ ಮಾತಾಡ್ತಾ ಅಲ್ಲೇ ವಿಡಿಯೋ ಮಾಡ್ತಾ ಮಾಡ್ತಾನೆ ನಾನು ತೋರಿಸೋಣ ಅಂದ್ಕೊಂಡೆ. ಬಟ್ ಅಲ್ಲಿ ಡಿಸ್ಟರ್ಬೆನ್ಸ್ ಇದ್ದಿದ್ದರಿಂದ ನಾನು ಯಾವುದನ್ನು ನಾನೇನೆಲ್ಲ ಪರ್ಚೇಸ್ ಮಾಡಿದೆ ಅನ್ನೋದನ್ನ ಮಾತ್ರ ನಾನು ತೋರಿಸೋಕ್ಕಾಗಿರಲಿಲ್ಲ. ಹಾಗಾಗಿ ಇದನ್ನೇ ಸಪ್ರೇಟ್ Vlog ಮಾಡೋಣ, ಬೇರೆಯವ್ರಿಗೆ ಯೂಸ್ ಆಗುತ್ತೆ, ಯಾವ ಥರ ನಾನು ತಗೊಂಡು ಬಂದಿದ್ದೀನಿ, ನಿಮ್ಗೆ ಯಾವ ಥರ ಬೇಕಾಗುತ್ತೆ, ಅದರ ಯಾ ಡೀಟೇಲ್ ಯಾವ ಥರ ಇರುತ್ತೆ, ಮತ್ತು ಅದರ ರೇಟು ವಿತ್ ರೇಟು, ಅದು ಯಾ ಅಂದರೆ ನಾನು ಏನು ತೊಗೊಂಡಿದ್ದೀನಿ ಅದ್ರ ವಿತ್ ರೇಟ್ ಪ್ರೈಸ್ ಸಮೇತ ನಾನು ನಿಮಗೆ ತೋರಿಸ್ತೀನಿ. ನಿಮ್ಗೊಂದು ಐಡಿಯಾ ಬರುತ್ತೆ. ಬೇರೆ ಕಡೆ ತೊಗೊಂಡ್ರು ಅಷ್ಟೇ, ಅಂದರೆ ನಾನೇನಾದ್ರದ್ದು ಅಲ್ಲೇ ನೀವು ತೊಗೊಳ್ಳಿ ಪರ್ಚೇಸ್ ಮಾಡಿ ಅಂತ ನಾನು ಹೇಳೋದಿಲ್ಲ. ನಿಮಗೆ ಬೇರೆ ಕಡೆ ನೀವು ತೊಗೊಂಡ್ರು ಇಲ್ಲಿ ಈ ರೇಟ್ ಇರುತ್ತೆ, ಅಲ್ಲಿ ಆ ರೇಟ್ ಇರುತ್ತೆ ಅನ್ನೋದು ಕಂಪೇರ್ ಮಾಡ್ಕೊಂಡಾಗ ನಿಮ್ಗೊಂದು ಐಡಿಯಾ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಈಗ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಮತ್ತು ಕೆಲವೊಬ್ಬರು ಕೇಳಿದ್ರು ಕೂಡ, ನೀವು ಏನೆಲ್ಲ ತೊಗೊಂಡಿದ್ದೀರಾ ಅದ್ರ ಕಲೆಕ್ಷನ್ ವಿಡಿಯೋ ಹಾಕಿ, ಏನು shopping ಮಾಡಿದ್ದೀರಾ ವಿಡಿಯೋ ಹಾಕಿ ಹಾಕಿ ಅಂತ ಕೇಳ್ತಾ ಇದ್ರಿ. ಹಾಗಾಗಿ ಯೂಸ್ ಆಗುತ್ತೆ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಫಸ್ಟ್ ನಾನು ನನಗೇನು ಪರ್ಚೇಸ್ ಮಾಡಿದೆ ಅನ್ನೋದನ್ನು ನಾನು ಫಸ್ಟ್ ತೋರಿಸ್ತೀನಿ. ಆಮೇಲೆ ಮಕ್ಳಿಗೂ ಕೂಡ ಪರ್ಚೇಸ್ ಮಾಡಿದ್ದೀನಿ, ಅವಿಗೆ ಆಗಿರ್ಬೋದು, ಚಾರ್ವಿಗೆ ಆಗಿರ್ಬೋದು, ಅವ್ರಿಗೂ ಪರ್ಚೇಸ್ ಮಾಡಿದ್ದೀನಿ. ಬಟ್ ಹಸ್ಬೆಂಡಿಗೆ ಮಾತ್ರ ಏನೂ ತೊಗೊಂಡು ಬಂದಿಲ್ಲ. ಈ ಸಲನೇ ಫಸ್ಟ್ ಟೈಮ್ ನಾನು ಅವ್ರಿಗೇನು ತೊಗೊಂಡು ಬರದೇ ಇರೋದು. ಮತ್ತು ಅಂದರೆ ಅವ್ರಿಗೆ ಆಲ್ರೆಡಿ ಹೊಸ ಇದ್ದೋ ಬಟ್ಟೆಗಳು, ಆಮೇಲೆ ನನಗೆ ನಮಗೆ ಮಕ್ಕಳಿಗೆ ತಗೊಳ್ಳೋದೇ ಅಷ್ಟು ಟೈಮ್ ಹಿಡ್ಬಿಡ್ತು. ಆಮೇಲೆ ಇನ್ನೊಂದ್ಸಲ ಯಾವಾಗಾದ್ರೂ ಹೋದಾಗ ಅವ್ರು ಸಪ್ರೇಟ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು, ಅಂದರೆ ಅವ್ರಿಗೂ ಆನ್ಲೈನಲ್ಲೆಲ್ಲ ಬುಕ್ ಮಾಡ್ತಾ ಇರ್ತೀನಿ, ಅವ್ರಿಗೂ ಇತ್ತು ಬಟ್ಟೆ ಹೊಸದಾಗಿ. ಹಾಗಾಗಿ ಸದ್ಯಕ್ಕೆ ನಮಗೆ ಜಾಸ್ತಿ ಇಷ್ಟ ಆಗಲಿ ಅಂದರೆ ಜೆಂಟ್ಸ್ಗಿಂತ ಲೇಡೀಸ್ಗೆ ಬಟ್ಟೆ ಜಾಸ್ತಿ ಚೆನ್ನಾಗಿದ್ದಿದ್ದಲ್ಲಿ, ಹಂಗಾಗಿ ನಮಗೆ ತೊಗೊಂಡು ಬಂದಿದ್ದೀವಿ. ಫಸ್ಟ್ ಒಂದು ಬಟ್ಟೆ, ಇದು ನನ್ನ ಫೇವ್ರೇಟು. ಅಂದರೆ ಮಿನಿ ಲಾಗಲ್ಲಿ ಹಾಕಿದ್ದೆ ಇದನ್ನು, ಇದ್ರ ವಿಡಿಯೋ ಕ್ಲಿಪ್ಪಿಂಗ್ ಹಾಕಿದ್ದೀನಿ ನಾನು ಇದನ್ನು ವೇರ್ ಮಾಡಿದ್ದನ್ನು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ಯಾರು ದಪ್ಪಕ್ಕೆ ಇರಲಿ ಸಣ್ಣಕ್ಕೆ ಇರಲಿ, ಅಂದರೆ ಯಾವ ಸೈಜ್ ಬೇಕಾದರೂ ಇರಲಿ, ಅವ್ರು ತುಂಬಾ ಚೆನ್ನಾಗಿ ಕಾಣುತ್ತೆ ಇದು. ಸಣ್ಣ ಇರೋರಿಗೆ ಚೆನ್ನಾಗಿ ಕಾಣಲ್ಲ, ದಪ್ಪ ಇರೋರಿಗೆ ಚೆನ್ನಾಗಿ ಕಾಣಲ್ಲ ಅನ್ನೋದೇನಿಲ್ಲ. ಇದು ಮ್ಯಾಕ್ಸಿ ಡ್ರೆಸ್ಸು ತುಂಬಾ ಒಳ್ಳೆ ಮೆಟೀರಿಯಲ್ಲು, ತುಂಬಾ ಚೆನ್ನಾಗಿದೆ. ಅಂದರೆ ಆಲ್ಮೋಸ್ಟ್ ನಾನು ಎಮ್ ಸೈಜ್ ತಗೊಳ್ಳೋದ್ರಿಂದ ಇದು ಎಲ್ಲ ಎಮ್ ಸೈಜಲ್ಲೇ ನಾನು ಪರ್ಚೇಸ್ ಮಾಡಿದ್ದೀನಿ. ತುಂಬಾ ಲಾಂಗ್ ಇದೆ. ವೇರ್ ಮಾಡೋದಂದರೆ ನಾನು ಅವಾಗವಾಗ Vlog ಹಾಕ್ತಾ ಇರ್ತೀನಿ, ವೇರ್ ಮಾಡಿದಾಗೆಲ್ಲ Vlog ಹಾಕ್ತೀರಲ್ಲ, ಆವಾಗ ವೇರ್ ಮಾಡಿದಾಗ ಯಾವ ರೀತಿ ಕಾಣುತ್ತೆ ಅಂತ ನೋಡ್ಬೋದು ನೀವು. ಅಂದರೆ ಎಲ್ಲನೂ ನಾನು ವೇರ್ ಮಾಡಿ ತೋರಿಸೋದಕ್ಕಾಗಲ್ಲ.
ತುಂಬಾ ಕಲರು ಅಷ್ಟೇ ಒಂಥರ ಬ್ಲ್ಯಾಕು, ಆರೆಂಜು, ಗ್ರೀನು, ಕ್ರೀಮು, ಅಂದರೆ ಬೇಬಿ ಪಿಂಕು ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಇದ್ರ ಪ್ರೈಸ್ ಬ ಇದ್ರ ಪ್ರೈಸ್ ಬಂದು ಫೋರ್ ಡಬಲ್ ನೈನ್, ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಆರಾಮಾಗಿ ನಾವು ಇದು ಬಟ್ಟೆನ ಪರ್ಚೇಸ್ ಮಾಡ್ಬೋದು ಐನೂರು ರೂಪಾಯಿಗೆ. ನಾವು ದೊಡ್ಡ ದೊಡ್ಡ ಮಾಲ್ಗೆ ಹೋದಾಗ ಐನೂರು ರೂಪಾಯಿಗೆ ಯಾವುದೇ ಕಾರಣಕ್ಕೂ ಇದು ಬರೋದಿಲ್ಲ, ಮಿನಿಮಮ್ ತೌಸಂಡ್ ಮೇಲಿರುತ್ತೆ. ಹಾಗಾಗಿ ನಮ್ಮ Budgetfriendly shopping ಅಂತಲೇ ಹೇಳ್ಬೋದು ನಾವು ತೊಗೊಂಡು ಬಂದಿರೋದು, ಅಂದರೆ ನಾವು ಹೋಗಿರೋ ಅಂಗಡಿ Budgetfriendly shopping. ತುಂಬಾ ಕಡಿಮೆ ರೇಟಲ್ಲಿ ನನಗೆ ಇದೆಲ್ಲ ಸಿಕ್ಕಿದೆ. ಇದು ಫೋರ್ ಡಬಲ್ ನೈನ್ ಅಂದರೆ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಒಂದೊಂದೇ ತೋರಿಸ್ತಾ ಹೋಗ್ತೀನಿ ನಾನು. ಇದು ಒಂದು, ಇದು ನಂಗೆ ತುಂಬ ಫೇವ್ರೇಟು ಮ್ಯಾಕ್ಸಿ ಡ್ರೆಸ್ಸು. ಇದು ಅಷ್ಟೇ ನೋಡಿ, ಇದು ಅಷ್ಟೇ colour blue, sky blue, white ಎಲ್ಲ ಮಿಕ್ಸ್ ಇದೆ. ಇದು ಒಂಥರ ಬಟ್ಟೆನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಒಳಗಡೆ ನೋಡಿ ಲೈನಿಂಗು ಈ ಥರ. ಇದು ಬಂದು ಪಾಲಿಸ್ಟರ್ ಥರ ಬಟ್ಟೆ. ಇಲ್ಲ ಬಟ್ಟೆ ಮಾತ್ರ ನೋಡೋದಕ್ಕೆ ಇದು ಎಷ್ಟೇ ವಾಶ್ ಮಾಡಿದ್ರು ಹಾಳಾಗಲ್ಲ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಆದರೆ ಇದು ಕಟ್ಕೊಳ್ಳೋದಕ್ಕೆ ಅಂದರೆ ಈ ಥರ ಟ್ಯಾಗು ಕೂಡ ಕೊಟ್ಟಿದ್ದಾರೆ, ಸೊಂಟ ಕಟ್ಕೊಳ್ಳೋ ಥರ ಇದು ಟ್ಯಾಗು. ಮತ್ತು ಸ್ಲೀವು ಅಷ್ಟೇ ಡಿಫ್ರೆಂಟಾಗಿದೆ ಈ ಸ್ಲೀವು. ನಾನು ಈ ಥರ ಸ್ಲೀವ್ ಯಾವುದು ತೊಗೊಂಡಿಲ್ಲ ಅನಿಸುತ್ತೆ, ಯಾವುದೂ ಇಲ್ಲ ಅನಿಸುತ್ತೆ ಈ ಥರ. ಇದು ತುಂಬ ಚೆನ್ನಾಗಿದೆ ಇದು ಸ್ಲೀವು. ಇದು ವೇರ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಎಲ್ಲ. ಇದು ರೇಟು ತ್ರೀ ಡಬಲ್ ನೈನ್ ಅಂದರೆ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಇದು ಮುನ್ನೂರ ತೊಂಬತ್ತು ಅಂದರೆ ನಾನ್ನೂರು ರೂಪಾಯಿಗೆ ಆರಾಮಾಗಿ ಇದನ್ನು ಕೊಡ್ಬೋದು. ಮತ್ತು ಇನ್ನೊಂದು ಟಾಪು. ಫಸ್ಟ್ ಎಲ್ಲ ನಾನು ಕುರ್ತಾ ಕುರ್ತಾ ಕಲೆಕ್ಷನ್ ತೋರಿಸ್ಬಿಡ್ತೀನಿ. ಅಂದರೆ ಅದು ಎರಡು ಮ್ಯಾಕ್ಸಿ ಡ್ರೆಸ್ ಥರ ಇದೆ. ಇದು ನೋಡಿ, pure cotton top, pure cotton. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಕಾಟನ್ನು ಅಂದರೆ ಈಗೆಲ್ಲ ಕಾಟನ್ನೇ ಬೆಟರು ಹಾಕೊಳ್ಳೋದಕ್ಕೆ, ವೇರ್ ಮಾಡೋದಕ್ಕೆ, ಕಂಫರ್ಟಬಲ್ ಫೀಲು ಎಲ್ಲದಕ್ಕೂ ಬೆಟರ್ ಕಾಟನ್ನು. ಅದೇ ಥರನೇ ಇದೆ, ತುಂಬ ಚೆನ್ನಾಗಿದೆ ಇದು ಕ್ವಾಲಿಟಿ. ಅಂದರೆ ಒಂಥರ ಆಫ್ ವೈಟ್ ಥರ ಇದೆ, ಪ್ಯೂರ್ ವೈಟು ಅಲ್ಲ, ಆಫ್ ವೈಟು. ಇಲ್ಲಿ ಎಂಬ್ರಾಯ್ಡ್ರಿ ವರ್ಕು ಕೂಡ ಕೊಟ್ಟಿದ್ದಾರೆ, ಅಂದರೆ ಪಿಸ್ತಾ ಗ್ರೀನು, ಸ್ಕೈ ಬ್ಲೂ ಥರ. ಸ್ಲೀವ್ ಕೂಡ ಇದೆ ಇದಕ್ಕೆ ಒಳಗಡೆನೆ. ಸ್ಲೀವ್ ಇರೋದ್ರಿಂದ ತಗೊಂಡಿರೋದು ನಾನು, ಸ್ಲೀವ್ಲೆಸ್ ಯಾವುದು ಹಾಕೊಳ್ಳೋದಿಲ್ಲ ಅಂದ್ಬಿಟ್ಟು. ಇದು ಅಷ್ಟೇ ಫುಲ್ ಲಾಂಗ್ ಆಗಿದೆ. ಇದು ರೇಟ್ ಬಂದು ತ್ರೀ ಡಬಲ್ ನೈನ್ ಅಂದರೆ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ತುಂಬಾ ಕಡಿಮೆ ಇದೆ ರೇಟ್ ಎಲ್ಲ ಅಲ್ಲಿ. ಅಂದರೆ ನಾವು ಹುಡುಕಿ ತಗೋಬೇಕಷ್ಟೇ. ಅಂದರೆ ಎಲ್ಲ ಥರ ರೇಟು, ಎಲ್ಲ ಥರ ಕಲೆಕ್ಷನು ಇದೆ. ನಾವು ಹುಡುಕಿ ಪೇಷನ್ಸಿಂದ ಟೈಮ್ ಕೊಟ್ಟು ಹುಡುಕಿ ತಗೋತೀನಿ ಅಂದರೆ ಬೆಟರ್ shopping ಅಂತ ಹೇಳ್ಬೋದು. ಮತ್ತು ಇದಕ್ಕೆ ಮ್ಯಾಚಿಂಗ್ ಆಗೋ ಥರನೇ ನಾನು ಇದು ಪ್ಯಾಂಟು ಅಲ್ಲೇ ಹುಡುಕಿ ತೊಗೊಂಡಿದ್ದು. ಅಂದರೆ ಸೆಟ್ಟೇನಲ್ಲ ಇದು, ಸಪ್ ಸಪ್ರೇಟೇ ತೊಗೊಂಡಿರೋದು. ಇಲ್ಲಿ ಈ ಕಲರ್ ಎಮ್ ವರ್ಕ್ ಬಂದು ಎಂಬ್ರಾಯ್ಡ್ ವರ್ಕ್ ಬಂದಿತ್ತಲ್ಲ, ಹ್ಞೂ ಇಲ್ಲಿ ಬಂದಿದೆ ನೋಡಿ. ಇದಕ್ಕೆ ಮ್ಯಾಚ್ ಆಗೋ ಥರ ನಾನು ಇದನ್ನು ಪ್ಯಾಂಟು ಹುಡುಕಿ ತೊಗೊಂಡಿರೋದು. ಅಂದರೆ ಎಲ್ಲದಕ್ಕೂ ಲೆಗ್ಗಿನ ಹಾಕೊಳ್ಳೋದಕ್ಕೆ ಒಂಥರ ಅನಿಸುತ್ತೆ ಅಂದ್ಬಿಟ್ಟು ಲೆಗ್ಗಿನ ವೇರ್ ಮಾಡ್ತೀನಿ ನಾನು, ಲೆಗ್ಗಿನ ವೇರ್ ಮಾಡೋದಿಲ್ಲ ಅಂತೀನಿಲ್ಲ. ಬಟ್ ಪ್ಲಾಜಾ ಪ್ಯಾಂಟ್ ಇದಕ್ಕೆ ಚೆನ್ನಾಗಿ ಕಾಣುತ್ತೆ. ಮತ್ತು ಸೇಮ್ ನನಗೆ ಮ್ಯಾಚಿಂಗ್ ಕಲರ್ ಸಿಕ್ಕೋದ್ರಿಂದ ನಾನು ಇದು ಪ್ಲಾಜಾ ಪ್ಯಾಂಟೇ ತೊಗೊಂಡೆ. ಪ್ಯಾಂಟು ಕೂಡ ಅಷ್ಟೇ ತುಂಬ ಕ್ವಾಲಿಟಿ ಇದೆ, ತುಂಬಾ ಚೆನ್ನಾಗಿದೆ. ಪ್ಯಾಂಟು ರೇಟ್ ಹೇಳ್ತೀನಿ, ಒನ್ ಡಬಲ್ ನೈನ್, ನೂರ ತೊಂಬತ್ತೊಂಬತ್ತು ರೂಪಾಯಿ. ಜಸ್ಟ್ ನೂರ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ ಇದು. ಓವನ್ ಕ್ಲಾತು ತುಂಬಾ ಚೆನ್ನಾಗಿದೆ. ಇದಕ್ಕೆ ಇದು ಸೆಟ್ ಮಾಡ್ಕೊಂಡೆ. ಅಂದರೆ ಇದು ಫೋರ್ ಹಂಡ್ರೆಡು, ಇದು ಟೂ ಹಂಡ್ರೆಡು, ಸಿಕ್ಸ್ ಹಂಡ್ರೆಡ್ಗೆ ಒಳ್ಳೆ ಸೆಟ್ ಡ್ರೆಸ್ ನಂಗೆ ರೆಡಿ ಆಯಿತು. ಅಂದರೆ ನಾನು ಆಲ್ಮೋಸ್ಟ್ ಹಂಗೇನೆ ಒಂದೊಂದ್ಸಲ ಸೆಟ್ ತೊಗೊಂಡಿಲ್ಲ ಅಂತಂದಾಗ ಟಾಪ್ ಚೆನ್ನಾಗಿದೆ ಅಂತಂದಾಗ ಟಾಪ್ ತೊಗೊಂಡು ಅದಕ್ಕೆ ಮ್ಯಾಚ್ ಮಾಡ್ಕೊಬಿಡ್ತೀನಿ ಪ್ಯಾಂಟ. ಹಂಗಾಗಿ ಒಳ್ಳೆ ಸೆಟ್ಟೇ ರೆಡಿ ಆಗುತ್ತೆ. ಮತ್ತು ಇದು ಒಂದು, ಇದು ತುಂಬಾ ಅಂದರೆ ನೋಡಿ ಹಾಗೆ ಇದು ಅಷ್ಟೇ ಕಾಟನ್ನು, ಶೆಕೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಸಮ್ಮರ್ ವೇರ್ಗೆ ಫೈನು, ಮತ್ತು ಡೈಲಿ ವೇರ್ಗೂ ಬೆಟರ್, ಸಾರಿ ಡೈಲಿ ವೇರ್ಗೂ ತುಂಬ ಚೆನ್ನಾಗಿರುತ್ತೆ, ಮನೆ ಹತ್ರ ಹಾಕೊಳ್ಳೋರಿಗೆ ಎಲ್ಲದಕ್ಕೂ. Cotton cloth, half sleeve, side open, short top ಇದು, ಶಾರ್ಟ್ ಟಾಪ್, ಲಾಂಗ್ ಟಾಪ್ ಏನಲ್ಲ. ಮತ್ತು ಇದ್ರ ರೇಟ್ ಬಂದು just one twenty nine rupees, ನೂರ ಇಪ್ಪತ್ತೊಂಬತ್ತು ರೂಪಾಯಿ ಟಾಪು. ಇದರಲ್ಲಿ ತುಂಬ ಕಲರ್ಸು, ಬೇರೆ ಡಿಸೈನ್ಸ್ ಆ ಥರ ಇತ್ತು, ಬಟ್ ಎಲ್ಲ ಒಂದೇ ಥರ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನು ನೂರ ಇಪ್ಪತ್ತೊಂಬತ್ತು ರೂಪಾಯಿ ಟಾಪ್ ತುಂಬಾ ಇದ್ದು, ಒಂದು ಐದಾರು ಕಲರ್ ನೋಡಿದೆ ನಾನು ಇದೇ ಥರದ್ರಲ್ಲಿ, ಸಾಕು ಒಂದು ಅಂತ ಅಂದ್ಬಿಟ್ಟು ನಾನು ಒಂದೇ ತೊಗೊಂಡ್ಬಂದೆ. ಯಾಕೆಂದರೆ ಡೈಲಿ ವೇರ್ಗೆ ನನ್ನ ಹತ್ರ ಬೇಜಾನ್ ಟಾಪ್ ಇದೆ, ಮನೆ ಹತ್ರ ಹಾಕೊಳ್ಳೋ ಡ್ರೆಸ್ಗಳು, ಹಾಗಾಗಿ ಸಾಕು ಒಂದು ನೋಡೋಣ, ಇದು ಇಷ್ಟ ಆದರೆ ನೆಕ್ಸ್ಟ್ ಬೇಕಾದ್ರೆ ಹೋದಾಗ ತೊಗೊಂಡು ಬಂದ್ರೆ ಆಯಿತು ಅಂದ್ಬಿಟ್ಟು ಒನ್ ಟ್ವೆಂಟಿ ನೈನ್ ರುಪೀಸ್ ಇದು. ಮೆಟೀರಿಯಲು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಬ್ರ್ಯಾಂಡು ಇಲ್ಲೇ ಸ್ಟಿಕ್ಕರ್ ಇದೆ, ಫ್ಯಾಷನ್ ಅನ್ನೋ ಬ್ರ್ಯಾಂಡ್ ಏನೋ ಅನಿಸುತ್ತೆ, ಇದು ಫ್ಯಾಷನ್ನು. ಜಸ್ಟ್ ಒನ್ ಟ್ವೆಂಟಿ ನೈನ್ ರುಪೀಸ್ಗೆ ಟಾಪ್ ಸಿಕ್ಕಿರೋದು ತುಂಬ ಖುಷಿ ಆಯಿತು. ಬೇಗ ಬೇಗ ತೋರಿಸ್ತಾ ಹೋಗ್ತೀನಿ, ಲೇಟ್ ಆಗ್ಬಿಡುತ್ತೆ ನಿಮಗೆ. ಇದು ಒಂದು ನೋಡಿ, ಇದು ಅಷ್ಟೇ. ಇದು ನೋಡಿದ್ರೆ ಮೇಲ್ಗಡೆ ತುಂಬ ಓವರ್ ಪ್ರಿಂಟೆಡು, ಹೇಗೆ ಮೇಂಟೈನ್ ಮಾಡೋದು ಅಂತ ಅನ್ನಿಸುತ್ತೆ ಅನಿಸುತ್ತೆ. ಬಟ್ ಇದು ಕ್ವಾಲಿಟಿ ಬಂದು ಪ್ಯೂರ್ ಕಾಟನ್ ಕ್ವಾಲಿಟಿ. ಇದು ಕ್ಲಾತ್ ನೋಡ್ಬಿಟ್ಟೆ ನಾನು ತೊಗೊಂಡಿದ್ದನ್ನು. ತುಂಬಾ ಬಟ್ಟೆನೂ ಅಷ್ಟೇ ಅಷ್ಟೇ ತಿಕ್ಕಾಗಿದೆ, ಪ್ಯೂರ್ ಕಾಟನ್ ಕ್ವಾಲಿಟಿ ಇದು. ಈಗ ಅದರಲ್ಲಿ ಈ ನೇವಿ ಬ್ಲೂ, ನನ್ನ ಹತ್ರ ಬ್ಲೂ ಕಲರ್ ತುಂಬಾ ಇದೆ ಡ್ರೆಸ್ಗಳು, ಬಟ್ ಬ್ಲೂ ಕಲರ್ ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗಿದೆ. ಬ್ಲೂ ಪಿಂಕು ನನ್ನ my favourite colour, ಅದರಲ್ಲಿ ಪಿಂಕು ಜಾಸ್ತಿ, ಬಟ್ ನನಗೆ ಜಾಸ್ತಿ ಬ್ಲೂ ಕಲರ್ ಸಿಗುತ್ತೆ ಡ್ರೆಸ್ಗಳು, ಬ್ಲೂ ಪಿಂಕೇ ಜಾಸ್ತಿ ಸಿಗೋದು. ಇದು ನೋಡಿ ತುಂಬಾ ಮಂದ್ ಅಂದರೆ ಕ್ವಾಲಿಟಿ ಅಷ್ಟೇ ಚೆನ್ನಾಗಿದೆ ಇದು. ಮತ್ತು ಇದು side open, normal long top ಏನಲ್ಲ, ತ್ರೀ ಬೈ ಫೋರು. ಸ್ಲೀವು ಅಷ್ಟೇ ನೋಡಿ, ಸ್ಲೀವಲ್ಲಿ ಈ ರೀತಿ ಬಂದಿದೆ, ಗ್ರ್ಯಾಂಡಾಗಿ ಕಾಣುತ್ತೆ. ಆರಾಮಾಗಿ ನೈಟು ಫಂಕ್ಷನ್ಗೆ, ನೈಟ್ ಫಂಕ್ಷನ್ಗೆ ಆಗಿರ್ಬೋದು, ಡೇ ಫಂಕ್ಷನ್ಗೆ ಆಗಿರ್ಬೋದು, ಆರಾಮಾಗಿ ಸಪ್ರೇಟ್ ಪ್ಯಾಂಟು ವೇಲ್ ಮ್ಯಾಚ್ ಮಾಡ್ಕೊಂಡು ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ರೇಟ್ ಬಂದು ತ್ರೀ ಫಾರ್ಟಿ ನೈನ್, ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಈ ಟಾಪು. ತುಂಬಾ ಕಡಿಮೆ ಇದೆ ಇದು. ನಾನು ಲಾಂಗ್ ಟಾಪ್ ಆ ಥರ ಅಷ್ಟೇ ಟಾಪ್ ತೊಗೊಂಡಿದ್ದೆ. ಇದೊಂದು ಶಾರ್ಟ್ ಟಾಪು, ಜೀನ್ಸ್ ಮೇಲೆ ಅಥವಾ ಮಿಡಿ ಮೇಲೆ ಹಾಕೊಳ್ಳೋದಕ್ಕೆ, ಸ್ಕರ್ಟ್ ಮೇಲೆ ಅಂತ ಅಂದ್ಬಿಟ್ಟು ಇದು ಒಂದು ಟಾಪ್ ತೊಗೊಂಡಿದ್ದೀನಿ. ಇದು ಪ್ಯೂರ್ ಕಾಟನೇ. ಇದೊಂಥರ ರೇರ್ ಕಲರ್. ಈ ಈ ಕಲರ್ ಜಾಸ್ತಿ ನಾನು ತೊಗೊಂಡಿಲ್ಲ. ಅಂದರೆ ಬ್ರೌನ್ ಕಲರ್ ಥರ ಯಾವುದು ತೊಗೊಂಡಿರಲಿಲ್ಲ. ಒಂಥರ ಬ್ರೌನು, ಒಂಥರ ಮೆರೂನು, ಅಂದರೆ ಮೆರೂನ್ ಅಂದರೆ ಇದೊಂಥರ ಮೆಹಂದಿ ಕಲರ್ ಥರ, ಮತ್ತು ಕ್ರೀಮು, ಎಲ್ಲ ಕಲರ್ ಮಿಕ್ಸ್ ಆಗಿದೆ. ಇದು ಕೂಡ ಚೆನ್ನಾಗಿದೆ, ಬಟ್ಟೆ ತುಂಬ ಚೆನ್ನಾಗಿದೆ. ಇದ್ರ ರೇಟು ಬಂದು ಒನ್ ಸೆವೆಂಟಿ ನೈನ್, ನೂರ ಎಪ್ಪತ್ತೊಂಬತ್ತು ರೂಪಾಯಿ. ನೂರ ಎಪ್ಪತ್ತೊಂಬತ್ತು ರೂಪಾಯಿ ಕೊಡ್ಬೋದಲ್ವಾ? ನೆಕ್ಸ್ಟ್ ಇದು ಒಂದು ಜೀನ್ಸ್ ಮೇಲೆ ಹಾಕೊಳ್ಳೋದಕ್ಕೆ ಶರ್ಟು. ಅಂದರೆ ನಾನು ಅದ್ರದ್ದು ನಾನು ಜೀನ್ಸ್ ಆವಾಗವಾಗ ಜಾಸ್ತಿ ವೇರ್ ಮಾಡ್ತೀನಿ, ಬಟ್ ಈ ರೀತಿ ತೊಗೊಂಡಿರಲಿಲ್ಲ ನಾನು. ಈ ರೀತಿ ಶರ್ಟ್ ಟೈಪು ಒಂದು ಇರಲಿ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಬಟ್ಟೆ ಅದು ಇದು ಕೂಡ ಅಷ್ಟೇ, ಬಟ್ಟೆ ತುಂಬ ಚೆನ್ನಾಗಿದೆ. ಚೆನ್ನಾಗಿಲ್ಲ ಅಂತಂದರೆ ನಾನು ಇಲ್ಲೇ ಡೈರೆಕ್ಟಾಗಿ ಹೇಳ್ತೀನಿ. ಮತ್ತು ರೇಟು ಕೊಡೋ ನಾನು ಆಲ್ರೆಡಿ ನಾನು ಬೇರೆ ಈಗ ಆನ್ಲೈನಲ್ಲಿ shopping ಮಾಡ್ತಾ ಇರ್ತೀವಿ, ಹೊರಗಡೆನೂ shopping ಮಾಡ್ತಾ ಇರ್ತೀವಿ. ನನಗೆ ಅದು ರೇಟು, ಅಯ್ಯೋ ಆ ಬಟ್ಟೆಗೆ ಅದು ರೇಟ್ ಕೊಡ್ಬೋದಾ ಕೊಡಬಾರ್ದಾ ಅಂತ ಬೇಗ ಗೊತ್ತಾಗ್ಬಿಡುತ್ತೆ, ಯಾಕೆಂದರೆ ಜಾಸ್ತಿ shopping ಮಾಡೋದ್ರಿಂದ. ಮತ್ತು ನಾನು ನಮ್ಮ ನನ್ನ ಸಿಸ್ಟರ್ಸ್ಗೆ, ನನ್ನ ಕಸಿನ್ ಸಿಸ್ಟರ್ಸ್ಗೆಲ್ಲ ನಾನೇ ಆಲ್ಮೋಸ್ಟ್ ಪರ್ಚೇಸ್ ಮಾಡಿಕೊಡೋದು. ಹಂಗಾಗಿ ಬರೀ ನಾನು ಒಬ್ಳಿಗೆ shopping ಮಾಡೋದಿಲ್ಲ, ಯಾವಾಗಲೂ ನನ್ನ ಸಿಸ್ಟರ್ಸ್ಗೆಲ್ಲ shopping ಮಾಡಿ ನಾನೇ ಕೊಡೋದು. ಅವ್ರು ನನ್ನ ಚಾಯ್ಸ್ನೇ ಯಾವಾಗಲೂ ಕೇಳ್ತಾರೆ. ಹಂಗಾಗಿ ಯಾವುದಕ್ಕೆ ಯಾವ ರೇಟ್ ಕೊಡ್ಬೋದು ಅಂತ ಆಲ್ಮೋಸ್ಟ್ ನಂಗೆ ಬೇಗನೆ ಗೊತ್ತು. ಹಂಗಾಗಿ ನಾನು ನಿಮ್ಗೆ ಕರೆಕ್ಟಾಗಿ ಹೇಳ್ತಾ ಇರ್ತೀನಿ, ಇದು ಕೊಡ್ಬೋದಾ ಇದು ಕೊಡಬಾರ್ದಾ ಅಂತ ನನಗೆ ಸಡನ್ನಾಗಿ ಗೊತ್ತಾಗ್ಬಿಡುತ್ತೆ. ನಿಮ್ಗೆ ಏನಾದರೂ ರೇಟ್ ಜಾಸ್ತಿ ಅನಿಸಿದ್ರೆ ನಾನು ಕೊಟ್ಟಿರೋದು ಕಮೆಂಟ್ ಮಾಡಿ, ಇಲ್ಲ ಕಡಿಮೆ ಪರವಾಗಿಲ್ಲ ಅಂತಂದ್ರೂ ಕಮೆಂಟ್ ಮಾಡಿ. ಮತ್ತು ಇದ್ರ ರೇಟ್ ಬಂದು ಒನ್ ಡಬಲ್ ನೈನ್, ಜಸ್ಟು ನೂರ ತೊಂಬತ್ತೊಂಬತ್ತು ರೂಪಾಯಿ. ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ಚೆನ್ನಾಗಿದೆ ಇದು ಕ್ವಾಲಿಟಿನೂ ಅಷ್ಟೇ. ಮತ್ತು ಇದೊಂದು ಪ್ಯಾಂಟು, ಬ್ಲ್ಯಾಕ್ ಕಲರ್ ಪ್ಯಾಂಟು. ಅಂದರೆ ಬೇಕು ಅಂದರೆ ಆ ಶರ್ಟ್, ಈಗ ಲಾಸ್ಟ್ ಶರ್ಟ್ ತೋರಿಸಿದ್ನಲ್ಲ, ಅದ್ರ ಕೆಳಗಡೆ ವೇರ್ ಮಾಡೋದಕ್ಕಾಗುತ್ತೆ. ಅಂದರೆ ಇದ್ರ ಮೇಲ್ಗಡೆ ಶರ್ಟ್ ವೇರ್ ಮಾಡೋಣ ಅಂದ್ಬಿಟ್ಟು ಈ ರೀತಿ ಪ್ಯಾಂಟ್ ತೊಗೊಂಡಿದ್ದೀನಿ. ಅಂದರೆ ಇದು ಒಂಥರ ಪ್ಲಾಜಾ ಪ್ಯಾಂಟು ನೋಡೋದಕ್ಕೆ, ಬಟ್ ತಿಕ್ಕಾಗಿದೆ. ಕಾಟನ್ ಪ್ಯೂರ್, ಅಂದರೆ ಕಾಟನ್ನು ಅಂದರೆ ಮಂದಾಗಿದೆ ಇದು. ತುಂಬಾ ಚೆನ್ನಾಗಿದೆ ಇದು ಪ್ಯಾಂಟ್ ಅಷ್ಟೇ. ಅಂದರೆ ಇದು ನಾರ್ಮಲಾಗಿ ಜೀನ್ಸ್, ಆ್ಯಂಕಲ್ ಜೀನ್ಸು, ಪುಷ್ಪಕ್ ಜೀನ್ಸ್ ಆ ಥರ ಹಾಕೋತೀವಲ್ವ, ಇದು ಒಂಥರ ಡಿಫ್ರೆಂಟಾಗಿರುತ್ತೆ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇದು. ಬೇಕು ಅಂದರೆ ಲಾಂಗ್ ಟಾಪ್ ಜೊತೆನೂ ಹಾಕೋಬೋದು. ಇದು ರೇಟ್ ಬಂದು two double nine, two double nine, ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ. ಇದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದನ್ನು ಅಷ್ಟೇ ತುಂಬ ಸಾಫ್ಟಾಗೂ ಇದೆ, ಪ್ಯೂರ್ ಕಾಟನ್ ಆಗಿದೆ. ಇದು ಒಂದು ನಾರ್ಮಲ್ ಪ್ಲಾಜಾ ಪ್ಯಾಂಟ್ ಥರನೇ, ಶೈಲಾ ಅನ್ನೋ ಕಂಪ್ನಿ ಇದು ಒಂದು ಶೈಲಾ ಬ್ರ್ಯಾಂಡ್. ಅಂದರೆ ಅಲ್ಲಿ ಅಂಗಡಿನಲ್ಲಿ ಮ್ಯಾಕ್ಸ್ ಕಮ್ ಬ್ರ್ಯಾಂಡು, ಶೈಲಾ ಬ್ರ್ಯಾಂಡು, ಬೇರೆ ಬೇರೆ ತುಂಬಾ ವೆರೈಟೀಸ್ ಆಫ್ ಬ್ರ್ಯಾಂಡ್ ಕಲೆಕ್ಷನ್ ಇಟ್ಟಿದ್ದಾರೆ ಅಲ್ಲಿ. ಅಷ್ಟೊಂದೆಲ್ಲ ಬ್ರ್ಯಾಂಡ್ ನೋಡ್ಕೊಂಡು ನಿಂತ್ಕೊಂಡಿರಲಿಲ್ಲ. ಒಂದು ಎರಡು ಮೂರು ಬ್ರ್ಯಾಂಡ್ ನೋಡಿದೆ. ಆಗ ಮ್ಯಾಕ್ಸ್ ಬ್ರ್ಯಾಂಡು, ಮ್ಯಾಕ್ಸ್ ಕಂಪ್ನಿದೇ ಇತ್ತಲ್ಲ ಅಂತ ಅಂದ್ಕೊಂಡೆ. ಬಟ್ ಬಟ್ಟೆ ಪರ್ಚೇಸ್ ಮಾಡೋದ್ರಲ್ಲಿ ಅವೆಲ್ಲ ಅಷ್ಟೊಂದು ನೋಡೋದಕ್ಕೂ ಆಗಲಿಲ್ಲ. ಇದು ಅಷ್ಟೇ. ಇದು ನೋಡಿ ವಿತ್ ಪಾಕೆಟು ಬಂದಿದೆ.
ಎರಡು ಸೈಡ್ ಪಾಕೆಟು. ಇದು ನಿಜವಾಗ್ಲೂ <laughs> ಎಷ್ಟು ರೇಟು ಅಂತಂದರೆ, ಮೇಲ್ಗಡೆ ನೋಡಿದ್ರೆ ವೆಲ್ವೆಟ್ ಥರ ಅನಿಸುತ್ತೆ, ಒಳಗಡೆ ತುಂಬ ಪಾಲಿಸ್ಟರ್ ಥರ. ಇದು ಅಷ್ಟೇ ತುಂಬ ಬಿಗಿಯಾಗಿದೆ ಬಟ್ಟೆ, ಅಷ್ಟು ಬೇಗ ಹಾಳಾಗಲ್ಲ ಅಂತ ಅನ್ಕೋತೀನಿ. ಜಸ್ಟ್ ನೈಂಟಿ ನೈನ್ ರುಪೀಸ್ ಇದು, ತೊಂಬತ್ತೊಂಬತ್ತು ರೂಪಾಯಿ ಪ್ಯಾಂಟು. ಆರಾಮಾಗಿ ತೊಂಬತ್ತೊಂಬತ್ತು ರೂಪಾಯಿ ಪ್ಯಾಂಟ್ ಕೊಡಬೇಕು. ಬಟ್ ಹುಡುಕ್ಬೇಕು ನೀವು ಅಲ್ಲಿ ಕಲೆಕ್ಷನಲ್ಲಿ ಹುಡುಕಿ ತಗೋಬೇಕು. ಮತ್ತು ಲೆಗ್ಗಿನ್ಗಳಂತೂ ತುಂಬಾ ಕಡಿಮೆ. ಲೆಗ್ಗಿನ್ ಕಲೆಕ್ಷನ್ನು ಪರವಾಗಿಲ್ಲ, ಅಷ್ಟೊಂದೆಲ್ಲ ಕಲೆಕ್ಷನ್ ಇದೆ ಅಂತ ನಂಗಿಲ್ಲ, ಬಟ್ ಕಲೆಕ್ಷನ್ ಇದೆ, ಬಟ್ ರೇಟ್ ಅಂತೂ ತುಂಬಾ ಕಡಿಮೆ. ಇದು ನೋಡಿ, ಇದು ಲೆಗ್ಗಿನ್ ಎಲ್ಲ ಆ್ಯಂಕಲ್ ಲೆಂತೆ ನಾನು ಯೂಸ್ ಮಾಡೋದು ಇವಾಗ. ಇದು ಜಸ್ಟ್ ಲೆಗ್ಗಿನ್ ನೋಡಿ, ಒಂಥರ ಯಾವ ಬ್ಲೂ ಇದು, royal blue legging, just one twenty nine rupees, one twenty nine rupees legging. ನಾವೀಗ ಹೊರಗಡೆ ಹೋಗಿ ತಗೋತೀನಿ ಅಂದರೆ ನಾನೇನು ತಗೋತೀನಿ ಅಂದರೆ three fifty four hundred rupees legging, one twenty nine. But ಬರ ಒಂದು ತುಂಬ ಕ್ವಾಲಿಟಿನೂ ಚೆನ್ನಾಗಿದೆ. ಕ್ವಾಲಿಟಿನೂ ಏನು ಚೆನ್ನಾಗಿಲ್ಲ, ಒನ್ ಟ್ವೆಂಟಿ ನೈನ್ ರುಪೀಸ್ಗೆ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಅನ್ನೋಂಗಿಲ್ಲ, ಚೆನ್ನಾಗಿದೆ. ಇದು ಅದು ರಾಯಲ್ ಬ್ಲೂ, ಇದೊಂಥರ ನೇವಿ ಬ್ಲೂ, ಎರಡು ಬೇಕಿತ್ತು ನನಗೆ ಪ್ಯಾಂಟು. ಇದು ಒಂದು ಪ್ಯಾಂಟ್ ಮಾತ್ರ ಒನ್ ಫಾರ್ಟಿ ನೈನ್, ಈ ಲೆಗ್ಗಿನ್ ಒನ್ ಫಾರ್ಟಿ ನೈನ್. ಇದು ಇದು ಅದಕ್ಕಿಂತ ಒಂಚೂರು ಇನ್ನೊಂಚೂರು ಚೆನ್ನಾಗಿದೆ ಕ್ವಾಲಿಟಿ, ಬಟ್ ಆರಾಮಾಗಿ ಇದು ಒನ್ ಫಾರ್ಟಿ ನೈನ್ ಕೊಡ್ಬೋದು, ಅದು ಒನ್ ಟ್ವೆಂಟಿ ನೈನ್. ಇನ್ನೂ ಎರಡು ತೊಗೊಂಡಿದ್ದೀನಿ, ಇದು ಒನ್ ಟ್ವೆಂಟಿ ನೈನ್ ಎರಡು. ಇದು ರೇರ್ ಕಲರು ಅಂದ್ಬಿಟ್ಟು ಯಾವುದಕ್ಕಾದ್ರೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಇದು ಒಂದು ಕಲರ್ ತೊಗೊಂಡೆ, ಒಂಥರ ಪಿಸ್ತಾ ಗ್ರೀನ್, ಲೈಟ್ ಪಿಸ್ತಾ ಗ್ರೀನ್, ಒಂದು ರೇರ್ ಕಲರು. ಈ ಈ ಪ್ಯಾಂಟ್ ಸಿಗೋದಿಲ್ಲ ಒಂದೊಂದು ಸಲ, ಹಾಗಾಗಿ ಈ ಗ್ರೀನ್ ಕಲರ್ ಅಂದರೆ ಈ ಪ್ಯಾಂಟ್ ಈ ಕಲರ್ ತೊಗೊಂಡೆ. ಒಂಥರ mixing colour, one twenty nine rupees ಇದನ್ನು. ಇದು ಕ್ರೀಮ್ ಕಲರ್ ಪ್ಯಾಂಟ್ ಲೆಗ್ಗಿನೇ, ಎಲ್ಲ ಆ್ಯಂಕಲ್ ಲೆಂತು. ಇದು ಅಷ್ಟೇ same one twenty nine rupees. ಇಷ್ಟು ನನಗೆ ಅಂತ ಪರ್ಚೇಸ್ ಮಾಡಿದ್ದು. ಮತ್ತು ಮಕ್ಕಳಿಗೆ ಅಂತ ಆಮೇಲೆ ಇನ್ನೂ ಇದೆ, ಆಮೇಲೆ ತೋರಿಸ್ತೀನಿ ಅದು. ಇನ್ನು ಮಕ್ಕಳಿಗೆ ಅಂತ ಪರ್ಚೇಸ್ ಮಾಡಿದ್ದು ತೋರಿಸ್ತಾ ಇದ್ದೀನಿ. ಇದೊಂದು ಫ್ರಾಕ್ ನೋಡಿ, ಅವಿಗೆ ಅಂತ ತೊಗೊಂಡಿರೋದು. ಸ್ವಲ್ಪ ದೊಡ್ಡ ಆಗ್ಬೋದು, ಬಟ್ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ಮತ್ತು ರೇಟು ಕಡಿಮೆ ಇತ್ತು ಅಂದ್ಬಿಟ್ಟು ತೊಗೊಂಡು ಇಟ್ಕೊಂಡು ಬೇಕಾದ್ರೆ ಹಾಕೋಬೋದು, ಇನ್ನೊಂದು ಆರು ತಿಂಗಳಾದ್ಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು. ಇದು ರೇಟು ಆದರೆ ಕಾಟನ್ನೇ, ಕಾಟನ್ ಕ್ಲಾತೇನೆ, just one twenty nine rupees frock. ಈ ಫ್ರಾಕ್ ನೋಡ್ಬೋದು. ಇದು ಇದು ನೋಡಿ ನಿಮ್ಮ ಮ್ಯಾಕ್ಸ್ ಅಂದರೆ ನನ್ನ ಬ್ರ್ಯಾಂಡ್ಗಳೆಲ್ಲ ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ. ಇದು ಮ್ಯಾಕ್ಸ್ ಬ್ರ್ಯಾಂಡ್ ನೋಡಿ, ಮ್ಯಾಕ್ಸ್ ಕಂಪ್ನಿದು, ಜಸ್ಟ್ ಮ್ಯಾಕ್ಸ್ ಕಂಪ್ನಿದು. ರೇಟ್ ಬಂದು one twenty nine rupees, just one twenty nine rupees Max ಕಂಪ್ನಿದು. ನಾವು ದೊಡ್ಡ ದೊಡ್ಡ ಮಾಲಲ್ಲಿ ಅದೇ ಮ್ಯಾಕ್ಸ್ ಕಂಪ್ನಿ ಬ್ರ್ಯಾಂಡ್ ತೊಗೋತೀವಿ ಅಂದರೆ ಫೋರ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಇರುತ್ತೆ ಈ ಫ್ರಾಕ್ಗೆ. ಅಂದರೆ ಎಮ್ ಆರ್ ಪಿ ಇಲ್ಲಿ ಬೇರೆ ಇದೆಯೇನೋ, ಇಲ್ಲಿ ಎಮ್ ಆರ್ ಪಿ ಹಾಕಿದಾರೆ ನೋಡಿ, ತ್ರೀ ಡಬಲ್ ನೈನ್, ಸೇಮ್ ಇದೇ ರೇಟ್ ಇರುತ್ತೆ ಮ್ಯಾಕ್ಸ್ ಕಂಪ್ನಿದು.
ತುಂಬಾ ಚೆನ್ನಾಗಿದೆ ಇದನ್ನು ಅಷ್ಟೇ. ಈ ಫ್ರಾಕು ಇಷ್ಟ ಆಯಿತು. Just one twenty nine rupees. ಅದು ಒನ್ ಟ್ವೆಂಟಿ ನೈನ್, ಇದು ಒನ್ ಟ್ವೆಂಟಿ ನೈನ್ ಅಷ್ಟೇ. ಇದು ಬಂತು ಅವಿಗೆ ಜಾಸ್ತಿ ಫ್ರಾಕ್ಗಳನ್ನ, ಫ್ರಾಕ್ ಇಷ್ಟ ನನಗೆ, ಫ್ರಾಕೆ ತೊಗೊಂಡಿದ್ದೀನಿ ಜಾಸ್ತಿ. ಇದು ಅಂದರೆ ಸಮ್ಮರ್ ವೇರ್ ತುಂಬಾ ಚೆನ್ನಾಗಿದೆ. ಲೈಟ್ ವೆಯ್ಟ್ ಆಗಿದೆ ಇದು ಫ್ರಾಕು. ತುಂಬಾ ತುಂಬಾ ಸಾಫ್ಟು, ತುಂಬ ಅಷ್ಟೊಂದು ತಿಕ್ಕಾಗಿಲ್ಲ, ತುಂಬ ಲೈಟಾಗಿದೆ ಇದು ಫ್ರಾಕು. ವೇರ್ ಮಾಡಿದ್ರೆ ವೇರ್ ಮಾಡಿದ್ದೀವಿ ಅಂತಲೇ ಅನಿಸೋದಿಲ್ಲ ಇದು. ಇದು ಅಷ್ಟೇ, ಬರೀ ಜಸ್ಟ್ ನೈಂಟಿ ನೈನ್ ರುಪೀಸ್ ಇದು ಫ್ರಾಕು. ನೈಂಟಿ ನೈನ್ ರುಪೀಸ್ಗೆ ಫ್ರಾಕ್ ಕೊಟ್ಟಿದ್ದಾರೆ. ಇನ್ನೊಂದು ಫ್ರಾಕು ಎಲ್ಲ ಅವಿದೇನಿದು, ಜೀನ್ಸ್ ಡೆನಿಮ್ ಥರ, ಡೆನಿಮ್ ಕ್ಲಾತು. ಈ ಥರನೂ ಇಲ್ಲ ಅವಿ ಹತ್ರ ಇಲ್ಲ, ಅದಕ್ಕೆ ಈ ಥರ ಇರಲಿ ಅಂತ ಅಂದ್ಬಿಟ್ಟು ಈ ಥರ ಒಂದು ತೊಗೊಂಡೆ. ಸ್ವಲ್ಪ ದೊಡ್ಡನೇ ಆಗ್ಬೋದು, ಬಟ್ ನೋಡೋಣ, ಒಂದು ಆರು ತಿಂಗಳು ಇಟ್ಕೊಂಡು ಆಮೇಲೆ, ಅಂದರೆ ಟೂ ಟು ತ್ರೀ ಇಯರ್ಸ್ ಅಂತ ಹಾಕಿದ್ದಾರೆ. ಅವಳು ಇನ್ನೂ ಎರಡು ವರ್ಷ ಆಗಿಲ್ಲ ಅಲ್ವಾ, ಇನ್ನೊಂದು ಆರು ತಿಂಗಳು ಇಟ್ಕೊಂಡೇ ಬೇಕಾದರೆ ಹಾಕ್ಬೋದು ನಾನು ಅವಳಿಗೆ. ಪುನಃ ಯಾವಾಗ ಹೋಗ್ತೀವೋ ಮತ್ತು ಅದೇ ಕಲೆಕ್ಷನ್ ಸಿಗುತ್ತೋ ಇಲ್ವೋ ಅಂದ್ಬಿಟ್ಟು ಎತ್ಕೊಂಡು ಬಂದ್ಬಿಟ್ಟೆ. Two forty nine denim cloth ಎಲ್ಲ ಅಷ್ಟೇ. ಡೆನಿಮ್ ಕ್ಲಾತು ನಾವು ಹೊರಗಡೆ ತೊಗೋತೀವಿ ಅಂತಂದ್ರೆ ಇನ್ನೂ ಜಾಸ್ತಿನೇ ಇರುತ್ತೆ, ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಮೇಲೆ ಇರುತ್ತೆ. Two forty nine, two fifty ಅಂದರೆ ಇನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಅಷ್ಟೇ. ಮತ್ತು ಅವಿಗೆ ಚಡ್ಡಿಗಳು ತೊಗೊಂಡಿದ್ದೀನಿ, ಶಾರ್ಟ್ಸು ಎಷ್ಟು ಚೆನ್ನಾಗಿದೆ ಅಂತಂದರೆ ಶಾರ್ಟ್ಸು ನೋಡಿ, ಅಂದರೆ ಟಿ ಶರ್ಟ್ ಕೆಳಗಡೆ ಹಾಕೋದಕ್ಕಾಗುತ್ತೆ ಅವಳಿಗೆ ಅಂತ ಅಂದ್ಬಿಟ್ಟು ಈ ರೀತಿ ಶಾರ್ಟ್ಸ್ ತೊಗೊಂಡಿದ್ದೀನಿ. ಪಿಂಕ್ ಕಲರು ಎಷ್ಟು ಅಂದರೆ just thirty nine rupees. Quality fine, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ತರ್ಟಿ ನೈನ್ ರುಪೀಸ್ ನೋಡಿ. ಈ ಪಿಂಕ್ ಕಲರು, ಇದು ಬ್ಲೂ ಕಲರು, ಇದು ಅಷ್ಟೇ ತರ್ಟಿ ನೈನ್ ಇಲ್ಲ, ತರ್ಟ್ ಇದು ತರ್ಟಿ ನೈನೇ. ಬ್ಲೂ ಸ್ಕಿನ್ ಕಲರ್ ಇದು ತರ್ಟಿ ನೈನ್ ರುಪೀಸ್. ಎಲ್ಲೋ ಅಂದರೆ ಲೆಮನ್ ಎಲ್ಲೋ, ಇದು ತರ್ಟಿ ನೈನ್ ರುಪೀಸು. ಶಾರ್ಟ್ಸ್ ಎಲ್ಲ ಕಡಿಮೆ ಇತ್ತು, ಮಕ್ಳಿಗಂತೂ ಶಾರ್ಟ್ಸ್ ಕಡಿಮೆ, ಟಿ ಶರ್ಟ್ಗಿಂತ ಶಾರ್ಟ್ಸ್ ತುಂಬಾ ಕಡಿಮೆ ಅನಿಸ್ತು. ಇದು ತರ್ಟಿ ನೈನ್ ರುಪೀಸ್. ಟಿ ಶರ್ಟ್ಗೆ ಅದ್ರ ಚಿಕ್ಕ ಮಕ್ಳಿಗೆ ಎಷ್ಟು ಬಟ್ಟೆ ತಗೊಂಡ್ರೆ ಸಾಕಾಗೋದಿಲ್ಲ, ಅದಕ್ಕೆ ಇರಲಿ ಅಂದ್ಬಿಟ್ಟೆ ಎಕ್ಸ್ಟ್ರಾ ಶಾರ್ಟ್ಸ್ ಐದು ಶಾರ್ಟ್ಸ್ ಅವಳಿಗೆ ಅಂತಲೇ ತೊಗೊಂಡೆ. ಮತ್ತು ಇನ್ನೊಂದು ಈ ರೀತಿ ಟಿ ಶರ್ಟ್ ತೊಗೊಂಡೆ ಅವಿಗೆ, ಯಾವುದಾದ್ರೂ ಮಿಡಿ ಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು. ಇದು ರೇಟ್ ಬಂದು ಸೆವೆಂಟಿ ನೈನ್ ರುಪೀಸು. ಇದು ಮ್ಯಾಕ್ಸ್ ಕಂಪ್ನಿ ನೋಡಿ, ಮ್ಯಾಕ್ಸ್ ಬ್ರ್ಯಾಂಡ್. ಅಂದರೆ ಇದು ಸಿಕ್ಸ್ ಟು ಟ್ವೆಲ್ವ್ ಮಂತ್ಸ್ ಹಾಕಿ ಅಂತ ಹಾಕಿದ್ದಾರೆ, ಬಟ್ ಅವಿಗೆ ಆಗುತ್ತೆ ಇದು. ಒಂದೊಂದು ಸೈಜು ಒಂದೊಂದು ಬ್ರ್ಯಾಂಡ್ ಒಂದೊಂದು ಕಂಪ್ನಿನಲ್ಲಿ ಒಂದೊಂದು ಥರ ಇರುತ್ತೆ. ಬಟ್ ಇದು ಆಗುತ್ತೆ ಅವಿಗೆ. ಹಾಕಿ ಹಿಡಿದು ನೋಡಿದೆ ಆಲ್ರೆಡಿ ನಾನು ಹಾಕಿ, ಕರೆಕ್ಟಾಗಿ ಆಗುತ್ತೆ ಇವಾಗ. ಅಂದರೆ ಬೇಗ ಹಾಕಿ ಹಾಳು ಮಾಡಬೇಕು, ಇಟ್ಕೊಳ್ಳೋಕ್ಕಾಗಲ್ಲ. ಇದು ಮ್ಯಾಕ್ಸ್ ಕಂಪ್ನಿದು ತುಂಬ ಚೆನ್ನಾಗಿದೆ. ಇದು ಜಸ್ಟ್ ಸೆವೆಂಟಿ ನೈನ್ ರುಪೀಸ್ ಅಷ್ಟೇ. M R P two ninety nine ಇದೆ ಮ್ಯಾಕ್ಸ್ದು. ಇದು ತುಂಬ ಚೆನ್ನಾಗಿದೆ. ಅವಿಗೆ ಅಷ್ಟೇ. ಚಾರ್ವಿಗಿದು, ಚಾರ್ವಿಗೆ ಒಂದು ಮಿಡಿ ಇದೆ ಇಲ್ಲಿ, ಸ್ಕರ್ಟು, ಲಾಂಗ್ ಸ್ಕರ್ಟ್ ಇತ್ತು ಬ್ಲೂ ಕಲರು, ಅದಕ್ಕೆ ಪಿಂಕ್ ಕಲರ್ ಸ್ಕರ್ಟ್ ಆಗುತ್ತೆ ಅಂದ್ಬಿಟ್ಟು ಹುಡುಕಿ ತೊಗೊಂಡು ಬಂದೆ. ಇದು ಇದು ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. Just rate one seventy nine rupees. Y and F Y and F brand ಇಲ್ಲಿ ಹಾಕಿದ್ದಾರೆ. ಅದು ಕೇಳೇ ಇಲ್ಲ ನಾನು ಇದನ್ನ ಬ್ರ್ಯಾಂಡ್ ವೈ ಆ್ಯಂಡ್ ಎಫ್ ಅಂತ, ವೈ ಆ್ಯಂಡ್ ಎಫ್ ಅಂತ ಇದೆ. Pink colour, ten to eleven years ತೊಗೊಂಡಿದ್ದೀನಿ. ಪ್ಲೇನ್ ಕಾಟನು ತುಂಬಾ ಚೆನ್ನಾಗಿದೆ ಇದು ಕ್ವಾಲಿಟಿ.
ಮತ್ತು ಟೀ ಶರ್ಟು ತೊಗೊಂಬಂದಿದ್ದೆ ಚಾರ್ವಿಗೆ. ಫೇಮ್ ಫಾರ್ ಎವರ್ ಅಂತ ಇದೆ ಇದು ಬ್ರ್ಯಾಂಡು, ಬಟ್ ಅದೇ ಇರುತ್ತಾ ಏನೋ ಗೊತ್ತಿಲ್ಲ ನನಗೆ. ನಾನು ಇಲ್ಲಿ ಇರೋದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ರೇಟ್ ಬಂದು ninety nine rupees, ninety nine. ಬಟ್ಟೆ ತುಂಬ ಚೆನ್ನಾಗಿದೆ ಇದೂ ಅಷ್ಟೇ ಟೀ ಶರ್ಟು. ಚಾ ಸಾರಿ ಅವಿಗೆ ನಾನು ಟಿ ಶರ್ಟ್ಗಳೊಂದಷ್ಟು ಹುಡುಕ್ತೆ, ಬಟ್ ಅಷ್ಟೊಂದು ರೇಟು ಜಾಸ್ತಿ ಅನಿಸ್ತು ಟಿ ಶರ್ಟ್ ಅವಿಗೆ. ಬಟ್ ಚಾರ್ವಿಗೆ ತುಂಬಾ ಕಡಿಮೆ ಅನಿಸ್ತು, ninety nine rupees, eighty nine rupees. ಇದು ಒಂದು ಟಿ ಶರ್ಟ್ ನೋಡಿ, ಏಯ್ಟಿ ನೈನ್ ರುಪೀಸ್ ಇದು. ಇದು ಅಷ್ಟೇ same fame and fame for ever ಅಂತ ಇದೆ. ನೈನ್ ಟು ಟೆನ್ ಇಯರ್ಸ್ ತೊಗೊಂಡಿದ್ದೀನಿ. ಏಯ್ಟಿ ನೈನ್ ನೈಂಟಿ ನೈನ್ ರುಪೀಸ್ಗೆ ಅದ್ರ ಬಟ್ಟೆ ತುಂಬ ಚೆನ್ನಾಗಿದೆ, ಕೊಡ್ಬೋದು. ಮತ್ತು ಇದೊಂದು ಶಾರ್ಟ್ಸ್ ತಗೋ ಸಾರಿ ಸ್ಕರ್ಟ್ ತೊಗೊಂಡೆ ಚಾರ್ವಿಗೆ, ಡೆನಿಮ್ಮೆ. ಅಂದರೆ ಇದು ಅಷ್ಟೇ ಹೇಳ್ತೀನಲ್ಲ, ಹೊರಗಡೆ ತೊಗೊಂಡ್ರೆ ಡೆನಿಮಲ್ಲಿ ರೇಟ್ ಜಾಸ್ತಿ. ಇದು ಇನ್ನೂ ತುಂಬಾ ಕಡಿಮೆ ಅನಿಸ್ತು ನನಗೆ ರೇಟ್. ಇದು just one forty nine rupees. ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರೆ ಇಷ್ಟು ಕಡಿಮೆ ಸಿಗಲ್ಲ. Ajioದಲ್ಲಿ ಯಾವುದೇ ಬ್ರ ಯಾವುದೇ ಆನ್ಲೈನ್ ಶಾಪಲ್ಲಿ ಆರ್ಡರ್ ಮಾಡಿದ್ರು ನನಗೆ ಇಷ್ಟು ಕಡಿಮೆ ಸಿಗಲ್ಲ ಸ್ಕರ್ಟು, ಡೆನಿಮ್ ಆಗಿರೋದ್ರಿಂದ. Just one forty nine rupees ಅಷ್ಟೆ. ಚಾರ್ವಿ ಅವಿಗೂ ತೋರಿಸ್ದೆ, ಚಾರ್ವಿಗೆ ಜಾಸ್ತಿ ತಂದಿರಲಿಲ್ಲ ಅಲ್ಲಿ ನಾನು, ಅವಿಗೆ ಜಾಸ್ತಿ ತೊಗೊಂಡಿದ್ದು ಮತ್ತು ನನಗೆ ಜಾಸ್ತಿ ತೊಗೊಂಡಿದ್ದು. ಅಂದರೆ ಕ್ಲಾತು, kitchen ಕ್ಲಾತು, ಅಂದರೆ ಮಿಲ್ಟನ್ ಬ್ರ್ಯಾಂಡ್ ಏನೋ ಐತೆ ನೋಡಿ, ಮಿಲ್ಟನ್ ಬ್ರ್ಯಾಂಡ್ದು. ನೋಡೋಣ, ಇನ್ನೂ ಯೂಸ್ ಮಾಡಿಲ್ಲ ನಾನು ಈ ರೀತಿ ವೈಪ್ಸು, ಅಂದರೆ ವೆಟ್ ವೈಪ್ಸ್ ಯೂಸ್ ಮಾಡ್ತಿದ್ದೆ. ಹಾಗಾಗಿ ಇದೊಂದು ಬೇರೆ ಥರ ಇತ್ತಲ್ಲ, ನೋಡೋಣ ಇದು ಯಾವ ರೀತಿ ಯೂಸ್ ಆಗುತ್ತೆ ಅಂದ್ಬಿಟ್ಟು ಇದು ತೊಗೊಂಡು ಬಂದಿದ್ದೀನಿ. ಅಂದರೆ ಎರಡು ಬ ಸೆಟ್ ಬಂದಿದೆ, just ninety nine rupees. Polyester ಅಂತ ಹಾಕಿದ್ದಾರೆ ಕ್ಲಾತನ್ನ, ಇನ್ನೂ ಯೂಸ್ ಮಾಡಿಲ್ಲ. ಯಾವ ರೀತಿ ಯೂಸ್ ಮಾಡುವ ನೋಡೋಣ, ನೆಕ್ಸ್ಟ್ ಯೂಸ್ ಮಾಡಿದಾಗ ಹೇಗಿದೆ ಅಂತ ಗೊತ್ತಾಗುತ್ತೆ. ಜಸ್ಟ್ ನೈಂಟಿ ನೈನ್ ರುಪೀಸ್ಗೆ ಇದು ಎರಡು ಪೀಸು. ಇನ್ನೊಂದು ಇದು ನೋಡಿ, ಫೇಸ್ ಟವಲ್ಲು, ಅಂದರೆ ಹ್ಯಾಂಡ್ ಟವಲ್ ಥರನೂ ಯೂಸ್ ಮಾಡ್ಬೋದು. ಟರ್ಕಿ ಟವಲ್ಲು ಅಂದರೆ ಚಾರ್ವಿಗೆ ಈಗ ಡೈಲಿ ನನ್ನ ಬ್ಯಾಕ್ ಪಾರ್ಟ್, ಚಾರ್ವಿಗೆ ಡೈಲಿ ಲಂಚ್ ಬ್ಯಾಗ್ ಪ್ಯಾಕ್ ಮಾಡ್ತೀನಿ, ಅದಕ್ಕೆ ನಾನು ಒಂದೊಂದು ಈ ರೀತಿ ಹ್ಯಾಂಡ್ ಟವಲ್ ಹಾಕ್ಕೊಡ್ತೀನಿ. ಹಾಗಾಗಿ ಬೇಕೇ ಬೇಕು, ಮಕ್ಕಳಿರೋ ಮನೆಯಲ್ಲಿ ಎಷ್ಟು ಹ್ಯಾಂಡ್ ಟವಲ್ ಇದ್ರೂ ಸಾಕಾಗೋದಿಲ್ಲ. ಹಾಗಾಗಿ ಇದು ಟವಲ್, ಹ್ಯಾಂಡ್ ಟವಲ್ ತೊಗೊಂಡಿದ್ದೀನಿ. Four piece set, four piece one forty nine rupees. ಬಟ್ಟೆ ತುಂಬ ಚೆನ್ನಾಗಿದೆ. ಮತ್ತು kitchen ಟವಲ್ ಇದು, napkin, kitchen napkin set of three piece, off white colour, cotton. ಇಷ್ಟು ದೊಡ್ಡ ದೊಡ್ಡ ಇದೆ ಪೀಸು, ಸಿಕ್ಸ್ಟಿ ನೈನ್ ರುಪೀಸು ಮೂರು ಪೀಸ್ಗೆ. ಒಂದು ಪೀಸ್ ಓಪನ್ ಮಾಡೇ ಇಲ್ಲ ನಾನು ಇನ್ನೂ. ನೋಡಿ, ಮೂರು ಪೀಸ್ ಮೂರು ಸೆಟ್ ಈ ರೀತಿ ಕೊಟ್ಟಿದ್ದಾರೆ. ನಾನು ಇನ್ನೂ ಓಪನೇ ಮಾಡಿಲ್ಲ, ಈಗ ತೋರಿಸ್ತೀನಿ ನೋಡಿ. ಈಗ ನಿಮ್ಮ ಓಪನ್ ಮಾಡ್ತಾಯಿದ್ದೀನಿ. ಇಷ್ಟು ದೊಡ್ಡ ದೊಡ್ಡ ಪೀಸ್ ಕೊಟ್ಟಿದ್ದಾರೆ. ಜಸ್ಟ್ ಮೂರು ಪೀಸ್ಗೆ ಸಿಕ್ಸ್ಟಿ ನೈನ್ ರುಪೀಸು. ಬಟ್ಟೆನೂ ಚೆನ್ನಾಗಿದೆ, ನೀರೆಲ್ಲ ಚೆನ್ನಾಗಿ ಹಿಡಿಯುತ್ತೆ ಇದು. ಅಂದರೆ ಕಿಚನ್ಗಂತೂ ನೀರು ಚೆನ್ನಾಗಿ ಹಿಡಿಬೇಕು, ಕಾಟನ್ ಬಟ್ಟೆನೇ ಬೇಕು ಅನಿಸುತ್ತೆ. ಹಾಗಾಗಿ ಇದನ್ನು ತೊಗೊಂಡೆ. But colour why off white ಕಲರೇ ಇದ್ದಿದ್ದರಿಂದ ಇದನ್ನೇ ತೊಗೊಂಡಿದ್ದೀನಿ. ನೋಡೋಣ, ಯೂಸ್ ಮಾಡ್ತೀನಿ ಇದನ್ನೇ. ಮತ್ತು ಇಷ್ಟು ನಮ್ಮ ಪರ್ಚೇಸಿಂಗು. ಇದು ಅದೇ ಸೌಮ್ಯ ಬಂದಿದ್ಲಲ್ಲ, ಅವಳಿಗೆ ಅಂತ ಅವಳೊಂದಷ್ಟು ತೊಗೊಂಡಿದ್ಲು, ಅದನ್ನು ಹಾಗೆ ಶೇರ್ ಮಾಡೋಣ. ಅಂದರೆ ಅವಳು ನಮ್ಮ ಜ ನಮ್ಮನೇಲಿ ಇಟ್ಬಿಟ್ಟು ಹೊಟ್ಟೋಗಿದ್ಲು, ಆಮೇಲೆ ಬಂದು ತೊಗೊತೀನಿ ಅಂತ ಅವತ್ತು ನೈಟ್ ಲೇಟ್ ಆಗಿಬಿಡ್ತು ಅಂದ್ಬಿಟ್ಟು. ಹಾಗಾಗಿ ಅವಳದು ಇತ್ತಲ್ಲ, ಅದನ್ನು ನಿಮಗೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಅವಳು ಸಿಮಿಲರೇ ತೊಗೊಂಡು ತುಂಬ ಒಂದೆರಡು ಟಾಪು. ಇದು ಒಂದು ಸಪ್ರೇಟ್, ಅವಳು ಬೇರೆ ಥರ ತೊಗೊಂಡ್ಲು. ವೈಟ್ ಬ್ಲ್ಯಾಕು, ಇದು ಅಷ್ಟೇ ನೋಡಿ, ವೈಟು ಬ್ಲ್ಯಾಕು ಬಟ್ಟೆನೂ ಅಷ್ಟೇ ಸೇಮ್, ತುಂಬ ಚೆನ್ನಾಗಿದೆ ಇದು ಬಟ್ಟೆ. White black colour, maxi dress ಥರನೇ ಇದು ಚೆನ್ನಾಗಿದೆ. ಇದು ರೇಟು ಫೋರ್ ಡಬಲ್ ನೈನ್, ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಸ್ಲೀವು ಹಾಫ್ ಸ್ಲೀವು ಲಾಂಗ್ ಆಗಿದೆ ಇದನ್ನು. ಫೋರ್ ಡಬಲ್ ನೈನ್, ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ನೆಕ್ಸ್ಟು ಸೇಮ್ ನಾನು ಆಲ್ರೆಡಿ ಆಫ್ ವೈಟ್ ಕಲರಲ್ಲಿ ತೋರಿಸಿದ್ದೀನಲ್ಲ ಟಾಪು, ಸೇಮ್ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಟಾಪು ನಾನು ತೊಗೊಂಡಿರೋದು. ಸೇಮ್ ಅವಳು ಕೂಡ ಅದನ್ನೇ ತೊಗೊಂಡಿದ್ದಾಳೆ, ಅದೇ ಥರನೇ ಸೈಜ್ ಚೇಂಜ್ ಅಷ್ಟೇ, ಸೇಮ್ ಓಪನ್ ಮಾಡಿಲ್ಲ ಅದಕ್ಕೆ. ಮತ್ತು ಇದೂ ಅಷ್ಟೇ, ಇದು ನಾನು ತೊಗೊಂಡಿದ್ನಲ್ಲ ಸೇಮ್ ಅದರಲ್ಲೇ ಇದು ಅಷ್ಟೇ ತ್ರೀ ಡಬಲ್ ನೈನ್, ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿದು. ಸೇಮ್ ಅವಳು ಅದೇ ಥರ ತೊಗೊಂಡಿದ್ದು. ಪ್ಯಾಂಟ್ಗಳು ತೊಗೊಂಡಿದ್ದಾಳೆ, ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ಎಲ್ಲ ಪ್ಲಾಜಾ ಪ್ಯಾಂಟ್ ಥರ, ಪ್ಲಾಜಾ ಪ್ಯಾಂಟು ಕ್ವಾಲಿಟಿ ನೋಡಿ, ಇದು cotton quality, black colour, just one double nine, ನೂರ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ ಇದು. ಅಂದರೆ ಸ್ವಲ್ಪ ಅವಳು ದಪ್ಪ ಇದ್ದಾಳಲ್ಲ, ಹಾಗಾಗಿ ಲೂಸ್ ಫ್ರೀಯಾಗಿರಲಿ ಅಂತ ಅಂದ್ಬಿಟ್ಟು ಅವಳು ಸ್ವಲ್ಪ ಲೆಗ್ಗಿನ್ ವೇರ್ ಮಾಡೋದು ಕಡಿಮೆ, ಹಾಗಾಗಿ ಫ್ರೀ ಅಂದರೆ ಪ್ಯಾಂಟ್ ಎಲ್ಲ ಅಂದರೆ ಈ ರೀತಿ ಪ್ಯಾಂಟ್ ಹಾಕ್ಕೊಂಡ್ರೆ ಬೆಟರು ಅಂದ್ಬಿಟ್ಟು ಅವಳು ಈ ರೀತಿ ಪ್ಯಾಂಟ್ ತೊಗೊಂಡಿದ್ದಾಳೆ. ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ಗೆಲ್ಲ ಒಳ್ಳೊಳ್ಳೆ ಪ್ಯಾಂಟು. ಅಂದರೆ ಇದು ನೋಡಿ ಕಾಟನ್ ಕ್ಲಾತ್ ಇದೆ, ಒಳ್ಳೆ ಪ್ಯಾಂಟ್ ಸಿಕ್ತು ಅವಳಿಗೆ. ಸುಮಾರು ಬರೀ ಪ್ಯಾಂಟ್ ಕಲೆಕ್ಷನ್ನೇ ತೊಗೊಂಡಿದ್ದಾಳೆ. One ninety nine rupees pant ಇದು. ಇದು ಬಂದು ಒಂಥರ ಪಿಂಕ್ ಕಲರ್ ಥರ, ಕಲರೇ ಒಂಥರ ಪೀಚ್ ಕಲರ್ ಥರ ಇದು. ಇದು ಅಷ್ಟೇ, ಇದು ಒಂಥರ ಬ್ರಾ ಕ್ವಾಲಿಟಿ ಬಂದು ಮೆಟೀರಿಯಲ್ಲು ಓವನ್ ಓವೆನ್ ಆ ಮೆಟೀರಿಯಲ್ಲು. ಇದು ಅಷ್ಟೇ ಫ್ರೀಯಾಗಿದೆ. ಇದು ಒನ್ ನೈಂಟಿ ನೈನ್ ರುಪೀಸ್ ಅಷ್ಟೇ. ಪ್ಯಾಂಟ್ ಕಲೆಕ್ಷನ್ ಆರಾಮಾಗಿ ನೀವು ಹುಡುಕಿ ತಗೋಬೇಕು, ಅಲ್ಲೂ ಅಷ್ಟೇ ಸೈಜ್ ವೈಸ್ ಹುಡುಕಿ ತಗೋಬೇಕು. ಎಲ್ಲ ರೇಟ್ ಥರನೂ ಇರುತ್ತೆ, ಕಡಿಮೆ ರೇಟಿಂದ ಜಾಸ್ತಿ ರೇಟ್ವರೆಗೂ ಇರುತ್ತೆ, ಹುಡುಕಿ ತಗೋಬೋದು. ಮತ್ತು ಗೋಲ್ಡ್ ಕಲರ್ ನೋಡಿ, ಇದು ಎಲ್ಲ ಬಟ್ಟೆಗೂ ಮ್ಯಾಚ್ ಆಗುತ್ತೆ ಗೋಲ್ಡ್ ಕಲರು. ಹಾಗಾಗಿ ಇದು ಅಂದರೆ ಎಲ್ಲ ಬೇರೆ ಟಾಪ್ಸ್ಗೆಲ್ಲ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಗೋಲ್ಡ್ ಕಲರ್ ತೊಗೊಂಡು. ಇದು ಇದು ಬಟ್ಟೆ ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಓವೆನ್ ಕ್ವಾಲಿಟಿನೇ. ಒನ್ ಡಬಲ್ ನೈನ್, ನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ಯಾಂಟ್. ಇದು ನೋಡಿ, ಇದು ಓವೆನ್ ಕ್ವಾಲಿಟಿನೇ. ಇದು ಕಲರ್ ಚೆನ್ನಾಗಿದೆ. ಇದು ಒನ್ ಡಬಲ್ ನೈನ್, ನೂರ ತೊಂಬತ್ತೊಂಬತ್ತು ರೂಪಾಯಿ ಈ ಪ್ಯಾಂಟು. ಇದು ನೋಡಿ, ಇದು ಒಂಥರ ಇದು ಚೆನ್ನಾಗಿದೆ, ಕಲರ್ ತುಂಬ ಚೆನ್ನಾಗಿದೆ ಇದು. ಈ ಒಂಥರ ಈರುಳ್ಳಿ ಸಿಪ್ಪೆ ಕಲರ್ ಅಂತಾರಲ್ಲ, ಆ ಥರ ಕಲರು ಇತ್ತು. ಇನ್ನೂ ಚೆನ್ನಾಗಿದೆ ಇದು ಮೆಟೀರಿಯಲ್ಲು, ಮೇಲ್ಗಡೆ ಸಾಫ್ಟಾಗಿದೆ. ಇದು ಓವೆನ್ ಕ್ಲಾತೆ ಇದೆ. ಒನ್ ನೈಂಟಿ ನೈನು, ನೂರ ತೊಂಬತ್ತೊಂಬತ್ತು ರೂಪಾಯಿ ಇದನ್ನು. ಇದು ಅಷ್ಟೇ, ಇದು ಟಾಪ್ ತೋರಿಸಿದ್ನಲ್ಲ ಅದಕ್ಕೆ ಮ್ಯಾಚ್ ಆಗೋ ಥರ ಅವಳು ಪ್ಯಾಂಟ್ ತೊಗೊಂಡ್ಲು. ಸೇಮ್ ಆ ಟಾಪ್ಗೆ ನಾನು ಯಾವ ಕ ಯಾವ ಥರ ತೊಗೊಂಡಿದ್ದೀನಿ ಪ್ಯಾಂಟು ಅದೇ ಥರ ಇವಳು ಪ್ಯಾಂಟ್ ತೊಗೊಂಡ್ಲು. Same one ninety nine rupees, woven cloth ಚೆನ್ನಾಗಿದೆ. ಇದು ಇನ್ನೆರಡು ತೊಗೊಂಡ್ಲು. ಇದು ಎಕ್ಸ್ಟ್ರಾ ಇನ್ನೂ ಚೆನ್ನಾಗಿದೆ ಕ್ವಾಲಿಟಿ. ಇದು ಎರಡು, ಇನ್ನೆರಡು ಜಸ್ಟ್ ಬರೀ ಜಾಸ್ತಿ ಅವಳು ಪ್ಯಾಂಟ್ ಕಲೆಕ್ಷನ್ನೇ ತೊಗೊಂಡ್ಲು. ಯಾಕೆಂದರೆ ಅವಳಿಗೆ ಲೆಗ್ಗಿನ ಹಾಕೋದಕ್ಕಿಂತ ಈ ರೀತಿ ಪ್ಯಾಂಟ್ ಹಾಕೊಳ್ಳೋದು ಇಷ್ಟ ಅಂದ್ಬಿಟ್ಟು ಜಾಸ್ತಿ ಟಾಪ್ಗಿಂತ, ಅಂದರೆ ಮೂರು ಟಾಪ್ ತೊಗೊಂಡ್ಲು, ಟಾಪ್ಗಿಂತ ಇದೇ ಇಷ್ಟ ಅಂತ ಅಂದ್ಬಿಟ್ಟು ಈ ಥರನೇ ತೊಗೊಂಡಿದ್ದಾಳೆ. ಇದು ರೇಟು ಈ ಥರ ಲಿವಾ ಬ್ರ್ಯಾಂಡ್ ಅಂತ, ಲಿವಾ ಬ್ರ್ಯಾಂಡ್. ಇದು M R P six double nine ಇದೆ. ಕ್ಲಾತ್ ಇದು rayon cloth, two forty nine, ಇನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಈ ಪ್ಯಾಂಟು. ಅದಕ್ಕಿಂತ ಐವತ್ತು ರೂಪಾಯಿ ಜಾಸ್ತಿ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಮತ್ತು ಅದು ಬಿಟ್ಟರೆ ನೆಕ್ಸ್ಟ್ ಇದೊಂದು ಬ್ಲೂ ಪ್ಯಾಂಟು, ಲಾಸ್ಟ್ ಪ್ಯಾಂಟ್ ಇದು. ಇದು ಅಷ್ಟೇ two fifty rupees, sorry two forty nine rupees, two forty nine rupees, ಇನ್ನೂರ ನಲ್ವತ್ತೊಂಬತ್ತು ರೂಪಾಯಿ. ಇದು ರೇಯನ್ ಕ್ಲಾತು, ಅಂದರೆ ಲಾಸ್ಟ್ ಎರಡು ಮಾತ್ರ ರೇಯಾನು, ಇನ್ನೆಲ್ಲ ಓವೆನ್ ಕ್ಲಾತೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ನು. ಆರಾಮಾಗಿ ನೀವು ಅಂದರೆ ಬೇರೆ ಬೇರೆ ಕಡೆ ಎಲ್ಲ ಬ್ರ್ಯಾಂಚಸ್ ಇದೆ ಎಲ್ಲ, ಎಲ್ಲ ಬ್ರ್ಯಾಂಚ್ಗೂ ನೀವು ಹೋಗಿ ಆರಾಮಾಗಿ ತೊಗೊಂಡು ಬರ್ಬೋದು. ಅಲ್ಲಿ ಅದು ಎಲ್ಲೆಲ್ಲಿದೆ ಬ್ರ್ಯಾಂಚು ಅಂತ ಒಂದ್ಸಲ ನೋಡಿ. ಇದೇ ಆ ಅಂಗಡಿನಲ್ಲಿ ಕೊಟ್ಟಿರೋದು ಕವರು, ಇದ್ರ ಮೇಲೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಪ್ರಮೋಷನ್ ವೀಡಿಯೋ ಅಲ್ಲ, ನೀವು ಅನ್ಕೋಬೇಡಿ ಪ್ರಮೋಷನ್ ವೀಡಿಯೋ ಅಲ್ವೇ ಅಲ್ಲ. ನಾನು ವೀಡಿಯೋ ಮಾಡ್ಕೊಂಡಿದ್ದು ಗೊತ್ತಿಲ್ಲ ಅವ್ರಿಗೆ, ನಾನು ಏನು ತೋರಿಸ್ತಾ ಇರೋದು ಗೊತ್ತಿಲ್ಲ ಅವ್ರಿಗೆ. ನನ್ನ ಪರ್ಸ್ನಲ್ ಒಪಿನಿಯನ್ನು, ಪರ್ಸ್ನಲ್ ಬೇರೆಯವ್ರಿಗೆ, ನಮ್ಮಂಥ ಮಿಡಲ್ ಕ್ಲಾಸ್ ಲೇಡೀಸ್ಗೆ, ಫ್ಯಾಮಿಲೀಸ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ದೊಡ್ಡ ದೊಡ್ಡ ಮಾಲಲ್ಲೆಲ್ಲ ನಾವು ಪರ್ಚೇಸ್ ಮಾಡೋದಕ್ಕಾಗಲ್ಲ, ಅಷ್ಟು ಬಜೆಟು ಇರಲ್ಲ ನಮ್ಮ ಹತ್ರ. ಹಾಗಾಗಿ ಈ ರೀತಿ ಕಡಿಮೆನಲ್ಲಿ ಎಲ್ಲಿ ಸಿಗುತ್ತೆ ಅಲ್ಲಿ ಹುಡುಕ್ತೀವಿ ನಾವು ಯಾವಾಗಲೂ ಅಷ್ಟೇ. ನಮಗೂ ಯಾರೋ ಹೇಳಿದ್ದು, ಅಂದರೆ ನನ್ನ ಫ್ರೆಂಡೇ ಹೇಳಿ ಹೇಳಲಾಗಿ ನಾವು ಅಲ್ಲಿಗೆ ಹೋಗಿರೋದು. ಇಲ್ಲಿ ಅವ್ರದ್ದು ನೋಡಿ, ಶ್ರೀ ವೆಂಕಟೇಶ್ವರ ಗಾರ್ಮೆಂಟ್ಸು, ಅವ್ರ ಬ್ರಾಂಚಸ್ ಎಲ್ಲ ಎಲ್ಲೆಲ್ಲಿದೆ ಅಂತ ಹಾಕಿದ್ದಾರೆ. B T M layout, H R ನೋಡಿ H S R layout, Jayanagar, Malleshwaram, Akshayanagar, Kammanahalli, Amruthahalli, Nagarbhavi, Attibele, Hosakote, ಇಷ್ಟು ಕಡೆ ಅವ್ರ ಬ್ರಾಂಚಸ್ ಇದೆ. ಅಂದರೆ ನೀವು ಎಲ್ಲಿ ನಿಯರು, ಅವ್ರಿಗೆ ಎಲ್ಲಿ ನಿಯರ್ ಇದ್ದೀರಾ ನೀವು, ಇಲ್ಲಿ ಇಲ್ಲಿ ಹಾಕಿದೆ ಅಡ್ರೆಸ್ಸು, ಅಲ್ಲಿಗೆ ಎಲ್ಲಿ ನಿಯರ್ ಇದ್ದೀರಾ ಅಲ್ಲಿ ನೀವು ಆರಾಮಾಗಿ ಗೂಗಲಲ್ಲೇ ಸರ್ಚ್ ಮಾಡಿದ್ರೆ ಆಗುತ್ತೆ, ಶ್ರೀ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ. ನೀವು ಆರಾಮಾಗಿ ಹೋಗಿ ಪರ್ಚೇಸ್ ಮಾಡ್ಬೋದು. ತುಂಬಾ ಕಡಿಮೆ ರೇಟಲ್ಲಿ ಇರುತ್ತೆ. ಬಟ್ ಹುಡುಕಿ ನಿಧಾನವಾಗಿ ತಾಳ್ಮೆಯಿಂದ ನೀವು ಪರ್ಚೇಸ್ ಮಾಡಿ, ಖಂಡಿತ ಕಡಿಮೆ ರೇಟ್ಗೆ ನಿಮ್ಗೆ ಬಟ್ಟೆ ಸಿಗುತ್ತೆ. ಆಮೇಲೆ ಹೋದ್ಮೇಲೆ ನಿಮಗೆ ಯಾವ ರೀತಿ ಇತ್ತು ಅಂತ ನಾನು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅದು ನಿಮ್ಗೆ ಯೂಸ್ ಆಗ್ ಆಯ್ತಾ ಯೂಸ್ ಆಗಿಲ್ವಾ ಅಂತ ಅನ್ನೋದನ್ನು ಕಮೆಂಟ್ ಮಾಡಿ, ಬೇರೆಯವ್ರಿಗೆ ನಾವು ಹೇಳ್ಬೋದು. ಮತ್ತು ನಿಮ್ಮ ಕಮೆಂಟ್ ನೋಡಿ ಬೇರೆಯವರು ಹೋಗ್ಬೇಕಾ ಹೋಗ್ಬಾರ್ದಾ ಅಂತ ಡಿಸೈಡ್ ಮಾಡ್ಕೋತಾರೆ. ಹಾಗಾಗಿ ಕಮೆಂಟ್ ಮಾಡಿ, ನಿಮ್ಗೆ ಏನು ಅನಿಸ್ತು, ಅಲ್ಲೆಲ್ಲ ಬಟ್ಟೆ ಕಡಿಮೆಗೆ ಸಿಗ್ತಾ ಏನು, ಅಲ್ಲಿ ರೇಟ್ ನಿಮ್ಗೆ ಯಾವ ರೀತಿ ಅನಿಸ್ತು, ಬಟ್ಟೆ ಕ್ವಾಲಿಟಿ ಎಲ್ಲ ಯಾವ ರೀತಿ ಅನಿಸ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ನಾನು Chikpete shopping ಅಂದರೆ ಆ Chikpete ನಲ್ಲಿ ಏನೇನೆಲ್ಲ shopping ಮಾಡಿದ್ದೆ ಅದರ ಐಟಮ್ಸ್ ಎಲ್ಲ ತೋರಿಸೋಣ, ಅಲ್ಲಿ ಬಟ್ಟೆ ಎಲ್ಲ ತೊಗೊಂಡಿದ್ನಲ್ಲ ಅದ್ರದ್ದೆಲ್ಲ ತೋರಿಸೋಣ ಈ ವಿಡಿಯೋ ಜೊತೆನೇ ಅಂದ್ಕೊಂಡೆ. ತುಂಬಾ ಲಾಂಗ್ ಆಗಿಬಿಡುತ್ತೆ ಈ ವಿಡಿಯೋ, ಆಲ್ರೆಡಿ ಲಾಂಗ್ ಆಗಿಬಿಟ್ಟಿದೆ. ಅಂದರೆ ಜಾಸ್ತಿ ಲಾಂಗ್ ಆದಷ್ಟು ನಿಮ್ಗೆ ನೋಡೋದಕ್ಕೂ ಇಂಟ್ರೆಸ್ಟ್ ಕಡಿಮೆ ಆಗಿಬಿಡುತ್ತೆ. ಅದನ್ನೇ ಸಪ್ರೇಟ್ Vlog ಮಾಡಿ ನಾನು ನಾಳೆ ಅಥವಾ ನಾಳಿದ್ದಲ್ಲೇ ಅಪ್ಲೋಡ್ ಮಾಡಿಬಿಡ್ತೀನಿ ಬೇಗನೆ ಅದನ್ನು. ಇದೇ ರೀತಿ ಶಾ ಏನೇನೆಲ್ಲ ಪರ್ಚೇಸ್ ಮಾಡಿದೆ, ಅದರ ರೇಟ್ ಏನು, ಪ್ರತಿಯೊಂದನ್ನು ನಾನು ನಿಮಗೆ ಮೆನ್ಷನ್ ಮಾಡಿ ಹೇಳಿ ಹಾಕ್ತೀನಿ. ಅದನ್ನು ನಾನು ಎಲ್ಲಿ shopping ಮಾಡಿದೆ ಅಂದರೆ ನಾನು ಯಾವುದನ್ನು ಅಂಗಡಿ ಒಳಗಡೆ shopping ಮಾಡಿಲ್ಲ, ಅದೊಂದು Chikpete ನಲ್ಲಿ. ಅದು ಪ್ರತಿಯೊಂದು details price with with price ಪ್ರತಿಯೊಂದನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ನಾಳೆ ಅಥವಾ ನಾಳಿದ್ದೇ ಅದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅದನ್ನು ಕೂಡ ನಿಮ್ಗೆ ತುಂಬಾ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ Chikpete ಶಾಪಿಂಗ್ದು. ಅಂದರೆ ಯಾವ್ಯಾವುದು ಅಲ್ಲೂ ಅಷ್ಟೇ ಒಂದಷ್ಟು ಡ್ರೆಸ್ ಎಲ್ಲ ತೊಗೊಂಡಿದ್ದೀವಲ್ಲ, ಅಲ್ಲೂ ಯಾವ್ಯಾವ ಯಾವ್ಯಾವ ರೇಟ್ ಇತ್ತು ಅಂತ ಅನ್ನೋದನ್ನೆಲ್ಲ ನಿಮಗೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಹಾಗೆ ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಹೀಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ತುಂಬಾ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.